ಅವ್ರಿಗೆ
ಮಾಡಿದ್ವಿ ಸರ್ ಪ್ರಪೋಸಲ್.
ನಿಮ್ಮ ಹೆಸರೇನಪ್ಪ?
ಸರ್, ರಮೇಶ್ ಬಾಬು ಅಂತ.
ಒಂದು ನಿಮಿಷ ತಡಿ. ರಮೇಶ್ ಬಾಬು ಸರ್ 5 ಮಾಡಿದ್ದಾರೆ ಸರ್.
ಹೆಸರುಘಟ್ಟ DT sir.
5 ಮಾಡ್ಬೇಕಾ ನೀವು? 5.
ಬುಧವಾರ.
ಏ, ಅತಿ ಮಾತಾಡ್ಬೇಡ, ಮೈ ಮೇಲೆ ಪ್ರಜ್ಞೆ ಇರ್ಲಿ. ಯಾರ ಹತ್ರ ಮಾತಾಡ್ತಾ ಇದೀಯ ಅಂತ ಏನ್ ತಿಳ್ಕೊಂಡಿದ್ಯಾ? ಒಳ್ಳೆತನಕ್ಕೆ ಗೌರವ ಕೊಟ್ರೆ ನಾವು ಗೌರವ ಕೊಡ್ತೀವಿ. ದುರಂಕಾರದ ಮಾತಾಡಬೇಡ ಇಲ್ಲಿ. ಏನ್ ನಿಮ್ಗೆ ಯಾರು ಏನು ಮಾಡಕ್ ಆಗಲ್ಲ ಅಂತ ತಿಳ್ಕೊಂಡಿದ್ದೀರಾ? ಮಾತಲ್ಲೇ ನಿನ್ನ ಆಟಿಟ್ಯೂಡ್ ಗೊತ್ತಾಗುತ್ತೆ. ಯಾಕ್ರಿ ಮಾಡಿಲ್ಲ? ಏನ್ ಉತ್ತರ ಕೊಡ್ತಾ ಇದ್ದೀರಾ? ಐದ ಮಾಡೋದು ಯಾವಾಗಿಂದ ಇದ್ದೀರಿ ಅಲ್ಲಿ?
ಸರ್, ರೀಸೆಂಟ್ ಸರ್.
ರೀಸೆಂಟ್ ಅಂದ್ರೆ ಯಾವಾಗಿಂದ ರೀ?
ಸರ್, ಮೊನ್ನೆ ಟ್ರಾನ್ಸ್ಫರ್ ಆದ್ರು ಯಲಹಂಕದಿಂದ.
ಎಲ್ಲಿಂದ ಹೋದ್ರಿ? ನಿಮ್ದೆಲ್ಲಿಂದ ಹೋಗ್ತೀವಿ?
ಅದೇ ಇಲ್ಲೇ ರ್ಯಾಕೆಟ್ ಇವ್ರದ್ದು ಸಿಂಡಿಕೇಟ್. ನಿಮ್ಗೇನ್ ಯಾರ ಮೇಲೂ ಕಂಟ್ರೋಲ್ ಇಲ್ವೇನ್ರಿ? ಆ
ಇನ್ನೊಬ್ಬರು ಬಂದಿಲ್ಲಲ್ಲ, ಟೋಟಲ್ 10 ಇರಬೇಕು ನಿಮ್ಮ ಇವರು ಅಲ್ವಾ? ಸಿಸ್ಟರ್ಗಳು 10 ಅಲ್ಲಿ ಈಗ ಬಂದಿರೋದು 9. ಇನ್ನೊಬ್ರು ಯಾಕೆ ಬಂದಿಲ್ಲ?
ಯಾರು ಬಂದಿಲ್ಲ?
ಸಂಪತ್ ಕುಮಾರ್, ಶಮಾ ಅಂಜುಮ್, ಶ್ರೀನಿವಾಸ್, ಆದಿಲ್ ಪಾಷಾ, ರಮೇಶ್ ಬಾಬು, ಆನಂದ್ ಎಲ್ಲ ಬಂದ್ರ 6 ಜನ.
ಸರ್, ಆದಿಲ್ ಪಾಷಾ ಅವರು.
ಆದಿಲ್ ಪಾಷಾ ಟ್ರಾನ್ಸ್ಫರ್ ಆಗಿದೆ. ಸೊ ಉಳಿದ 5 ಜನ ಸ್ಟಾರ್ಟ್ ಮಾಡಿದ್ದಾರೆ ಸರ್, ಒಂದೆರಡು ಫೈಲ್ಸ್ ಮಾಡಿದ್ದಾರೆ ಅಷ್ಟೇ.
ಅದೇ 2 2 2
ಇನ್ನು ಇದರಲ್ಲೇ ಕೆಲವರು 3 ಜನ ಇನ್ನೂ ಸ್ಟಾರ್ಟೇ ಮಾಡಿಲ್ಲ.
5 6. ಏನ್ರಿ ನೀವೆಷ್ಟು ಮಾಡಿದೀರಾ?
ಸರ್, ನಾನು ಸಿಟಿ ಸರ್ಕಲ್ ಅಲ್ಲಿ ಇರ್ತೀನಿ ಸರ್. ನಾನು ಇನ್ನೂ ಲಾಗಿನ್ ಕ್ರಿಯೇಟ್ ಆಗಿಲ್ಲ ಸರ್.
ಅವರು ಯಾರು ಹಿಂದೆ ಇರೋರು?
ಮಾಡ್ತೀವಿ, ನಿನ್ನೆ ಮಾಡಿದ್ವಿ.
ಎಷ್ಟು ಮಾಡಿದೀರಾ?
ನಮ್ದು ಬುಧವಾರ ಹಾಕಿದ್ರು ಸರ್, ಫಸ್ಟ್ ಟೈಮ್ ಹಾಕಿದ್ದಾರೆ ಮೊನ್ನೆ.
ಬುಧವಾರದವರೆಗೂ ಏನ್ ಕತೆ ಕಾಯ್ತಾ ಇದ್ದ? ಏ, ಬುಧವಾರದವರೆಗೂ ಏನ್ ಕತೆ ಕಾಯ್ತಾ ಇದ್ದಾರಯ್ಯ?
ಇಲ್ಲ ಸರ್, ಲಾಗಿನ್ ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ ಎಲ್ಲ ಮಾಡಕ್ ಆಗ್ತಾರೆ, ನಿಮ್ಗೆ ಸ್ಪೆಷಲ್ ಇನ್ಸ್ಟ್ರಕ್ಷನ್ ಕೊಡ್ಬೇಕಾ?
ಇದು ಕೊಟ್ಟಿಲ್ಲ, ಮಿಷಿನ್ ಬಂದಿಲ್ಲ ಸರ್. ಇದು ಪ್ರಾಬ್ಲಮ್ ಬಂದ್ಬಿಟ್ಟು ಅವರು ಅಪ್ಡೇಟ್ ಆಗಿಲ್ಲ.
ಏನ್ ಮೆಷಿನ್ ಬಂದಿಲ್ಲ ನಿಮ್ಮ ಹತ್ರ? ಲ್ಯಾಪ್ಟಾಪ್ ಯಾವ್ದು ಇಲ್ವಾ?
ಅಲ್ಲಿ ಕೇಳಿ ಸರ್,
ಡೆಸ್ಕ್ಟಾಪ್ ಇಲ್ವೇನ್ರಿ ನಿಮ್ಮ ಆಫೀಸಲ್ಲಿ ಯಲಹಂಕದಲ್ಲಿ, ಬೆಂಗಳೂರಲ್ಲಿ?
ಕೇಳಿದ್ವಿ ಸರ್, ಡೈರೆಕ್ಟರ್ ಅವ್ರನ್ನ ಕೇಳಿದ್ವಿ ಸರ್.
ಏ, ಡೆಸ್ಕ್ಟಾಪ್ ಇಲ್ವಾ?
ಒಂದೇ ಒಂದಿದೆ ಸರ್ ಅಲ್ಲಿ.
ಬಂದಿಲ್ಲ ಸರ್. ಒಂದೇ ಒಂದಿದೆ ಸ್ಕ್ಯಾನಿಂಗ್. ಒಬ್ಬರನ್ನ ವಾರಕ್ಕೆ ಒಂದ್ಸರಿ ಒಬ್ಬ ಡ್ಯೂಟಿ ಹಾಕ್ತಾರೆ. ಹೋದಾಗ ಅಲ್ಲೊಂದು ಎರಡು ಒಂದು ಫೈಲಲ್ಲಿ ತಗೊಂಡ್ರೆ 150 200 ಪೇಜ್ ಇರ್ತದೆ ಸರ್. ಅದು ಸ್ಕ್ಯಾನ್ ಮಾಡಿ ಮಾಡೋಷ್ಟರಲ್ಲಿ ಆ ಟೈಮ್ ತಗೊಂಡು ಸುಮಾರು ದಿನ.
ಇವರಿಗೆ ಡೆಸ್ಕ್ಟಾಪ್ ಯೋಗ್ಯತೆ ಇಲ್ವಾ ಬೆಂಗಳೂರಲ್ಲಿ?
ಇಲ್ಲ ಸರ್, ಬಂದಿಲ್ಲ ಸರ್.
ಹೇಳಿ ತರಿಸಿದಾರ.
ಇಲ್ಲ, ಬಯೋಮೆಟ್ರಿಕ್ ಇದೆ ಸರ್.
ಅದು ಒಂದೇ ಒಂದಿದೆ ಸರ್,
ಬಯೋಮೆಟ್ರಿಕ್ ಅವ್ರ ಭೂಮಿಯನ್ನು ತರಿಸ್ಕೊಂಡು ನಾವೇ ಇದು ಮಾಡಿದ್ವಿ ಸರ್. ಅದೊಂದು ಕೆಟ್ಟಾಗಿತ್ತು ಅಂತ.
ಒಂದು ಬಯೋಮೆಟ್ರಿಕ್
ಏ ನೋಡಪ್ಪ, ನಾವು ವೆರಿಫಿಕೇಶನ್ ಏನ್ ಮಾಡಿದೀವಿ, ಎಲ್ಲರಿಗೂ ಕಂಪ್ಯೂಟರ್ಗಳು ಇದಾವೆ, ಹೌದಾ?
ಏನೇನ್ ಮಾತಾಡ್ತೀರ್ರಿ?
ರೆಕಾರ್ಡ್ ರೂಮ್ ಸೇರಿಸ್ತಾರೆ ಹೊರತು.
ಏ, ಏನ್ರಿ ಹೇಳ್ತಾ ಇದಾರ ಅವರು? ಏನು ಕಳ್ಳ ಮುಳ್ಳ ತರ ನೋಡ್ಕೊಂಡು ಕೂತಿದ್ದೀರಾ? ಉತ್ತರ ಕೊಡ್ರಿ ಅವ್ರಿಗೆ.
ಮಾತಾಡಿ ಈಗ ಇಲ್ಲೇ.
ಆ
ಕೊಟ್ಟಿದ್ವಿ ಸರ್.
ಏನ್ ಕೊಟ್ಟಿದ್ದೀರಾ? ಇಲ್ಲ ಅಂತ ಹೇಳ್ತಾ ಇದಾರಲ್ಲ.
ಇಲ್ಲ ಸರ್.
ಸರ್, ಅದು ಒಂದು ಸರ್, ಬಯೋಮೆಟ್ರಿಕ್ ಒಂದೇ ಇದೆ ಸರ್ ನಮ್ಮಲ್ಲಿ ಸರ್.
ಅದು ಬಯೋಮೆಟ್ರಿಕ್ ಪ್ರಾಬ್ಲಮ್ ಇದೆ ಸರ್. ಬಯೋಮೆಟ್ರಿಕ್ ಇರಲಿಲ್ಲ. ಮೊನ್ನೆ ನಾನು ಹೋಗಿ ಒಂದು ನನಗೆ ಒಂದು ದಿವಸಕ್ಕೆ ಹಾಕಿತ್ತು ಸರ್. ನಮ್ಮ ವಾರಕ್ಕೆ ಒಬ್ಬೊಬ್ಬರು ಹಾಕ್ತಾರೆ, ಹೋಗ್ತಾ ಇದೆ ಸರ್.
ಏ ಬಯೋಮ್ಯಾಟ್ರಿಕ್ ಅಪ್ಪ ನೋಡ್ರಿ, 2000ಕ್ಕೆ ಸಿಗತ್ತೆ ಬೈ ಯೂನಿಟ್. ಏನು ಹೇಳ್ತಿದ್ರಿ ನೀವು?
ಇಲ್ಲ, ತಗೊಂಡಿದ್ದೀವಿ ಸರ್, ನಾವು ಕೊಟ್ಟಿದ್ದೀವಿ ಸರ್.
ನಾವು ಲಾಸ್ಟ್ ಟೈಮ್ ಸರ್ ಇದು ಬಯೋಮೆಟ್ರಿಕ್ ಕಾಸ್ಟ್ 1200 ಎಲ್ಲ ಕಡೆ ಕೊಟ್ಟಿದ್ದೀವಿ ಸರ್.
ಇಲ್ಲ, ಕೊಟ್ಟಿದ್ದೀವಿ ಅಂತ ಇವರು ಸರ್.
ಅಂಡ್ ಸರ್, ಈಗ ಸಾಕಷ್ಟು ದುಡ್ಡಿದೆ ಸರ್ DC ಆಫೀಸಲ್ಲಿ. DC ಹೇಳ್ತಾರೆ ಸರ್, ಯಾರು ಕೇಳಲಿಲ್ಲ sir. We have given enough money to buy some local computers. ಏನಾದ್ರು ಬೇಕಾದ್ರೆ ಸರ್, 2-3 ಲಕ್ಷ ಎಲ್ಲ ಕಡೆ ಇರುತ್ತೆ ಸರ್.
ಒಂದೊಂದು ಫೈಲ್ 200ರಿಂದ 300 ಪೇಜ್ ಇರ್ತದೆ ಸರ್. ಮಾಡ್ತಾ ಇಲ್ಲ ಸರ್. ಒಂದೊಂದು ದಿವಸ
Sir, sorry sir, I intervene.